ಹಲೋ ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರೋಜಾ ಮಾತಾಡ್ತಾಯಿದ್ದೀನಿ. ಇವಾಗ ಸಿಂಪಲ್ಲಾಗಿ ಹೀರೆಕಾಯಿ ಸಾಂಬಾರು ಮಾಡೋದು ಯಾವ ಥರ ಅಂತ ತೋರಿಸ್ತೀನಿ ನೋಡಿ. ನೀಟಾಗಿ ಕುಕ್ಕರ್ ತೊಳ್ಕೊಂಡಿದ್ದೀನಿ. ಅದ್ರಿಗೆ ಬೇಕಾಗಿರೋದು ಬೇಳೆ ಮತ್ತು ಒಂದು ಚಿಕ್ಕದು ಒಂದು ಹೀರೆಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಮತ್ತು ಒಗ್ಗರಣೆಗೆ ಬೇಕಾಗಿರೋದು ಅದೇ ಮೊನ್ನೆ ನಾನು ತೋ ಹೇಳ್ದೆಲ್ಲ ನಾಟಿ ಈರುಳ್ಳಿ, ಕರಿಬೇವು, ಮೆಣಸಿನ್ಕಾಯಿ, ಜೀರಿಗೆ ಅವೆಲ್ಲ ಹಾಕಬೇಕು. ಒಗ್ಗರಣೆ ಆಗುವಾಗ ತೋರಿಸ್ತೀನಿ. ಆಮೇಲೆ ಅರಿಶಿನ ನೋಡಿ, ಇವಾಗ ಏನೇನು ಹಾಕ್ಕೋಬೇಕು ಅಂತೆಲ್ಲ ತೋರಿಸ್ತೀನಿ. ಅಷ್ಟು ಹೀರೆಕಾಯಿ ಎಲ್ಲ ಹಾಕ್ಕೋಬೇಕು. ಫುಲ್ ಇವೆಲ್ಲ ಹಾಕ್ಕೋಬೇಕು. ಆಮೇಲೆ ಸ್ವಲ್ಪ ವಾಟರ್ ಆ್ಯಡ್ ಮಾಡ್ಕೋಬೇಕು, ಸ್ವಲ್ಪ ಹಾಕ್ಕೋಬೇಕು. ಆಮೇಲೆ ಸ್ವಲ್ಪ ಅರಿಶಿನ. ಆಮೇಲೆ ವಿಸಿಲ್ ಬಂದರೆ ಉಕ್ಕದಿರ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ. ಸ್ವಲ್ಪ ಆಯಿಲ್ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಎಲ್ಲ ಹಾಕ್ಕೊಂಡು ಮುಚ್ಚಳ ಹಾಕ್ಕೋಬೇಕು. ನೋಡಿ, ಈ ಥರ ಇಟ್ಕೋಬೇಕು. ಒಂದು ಮೂರು ವಿಸಿಲ್ ಬರಬೇಕು. ಮೂರು ವಿಸಿಲ್ ಬಂದಮೇಲೆ ಆಮೇಲೆ ತೋರ್ ಹಾಗೆ ನಾನು ಇನ್ನೊಂದು ಕಡೆ ರೈಸ್ಗೂ ಇಕ್ಕಿದ್ದೀನಿ. ಎಲ್ಲ ಫಾಸ್ಟಾಗಿ ಆಗಬೇಕು ಅಂತ ಬೇಗ. ನೋಡಿ, ಅಡುಗೆ ಮನೆಯೆಲ್ಲ ಫುಲ್ ಗಜಿಬಿಜಿ ಇದೆ. ಪಾತ್ರೆ ಎಲ್ಲ ತೊಳಿಬೇಕು. ಅಡುಗೆ ಮಾಡಿಕೊಂಡೆ ಬೇಗ ಬೇಗ ಪಾತ್ರೆ ಎಲ್ಲ ತೊಳೆದ್ಬಿಡ್ತೀನಿ. ನೋಡಿ, ಪಾತ್ರೆ ಎಲ್ಲ ಜಾಸ್ತಿ ಇದೆ, ಪಾತ್ರೆ ಎಲ್ಲ ತೊಳಿತಾ ಇದ್ದೀನಿ. ನೋಡಿ, ಪಾತ್ರೆ ಎಲ್ಲ ತೊಳೆದಿದ್ದಾಯಿತು, ಸಿಂಕೆಲ್ಲ ಕ್ಲೀನಾಗಿದೆ. ಇನ್ನು ಇನ್ನೊಂದು ಕಡೆ ಅನ್ನಕ್ಕೆ ಹಾಕ್ತಾಯಿದೆ. ನೋಡು, ಅನ್ನ ಆಗೋಯ್ತು. ನನಗೆ ಪಾತ್ರೆಯಲ್ಲಿ ಮಾಡಿ ರೂಢಿ ಇಲ್ಲ, ನಮ್ಮ ಮನೆಯವ್ರಿಗೆ ಹೊಟ್ಟೆ ಹಸಿವು ಆಗ್ತಾಯಿದೆ ಅಂತ ಬೇಗ ಬೇಗ ಎರಡು ಕಡೆ ಇಕ್ಕಿದ್ದೀನಿ. ಕುಕ್ಕರಲ್ಲಿ ರೈಸ್ ಇಕ್ಬಿಟ್ಟು ಪಾತ್ರೆಯಲ್ಲಿ ಅನ್ನಕ್ಕೆ ಇಕ್ಕಿದ್ದೀನಿ. ಅನ್ನ ಆಗಿ ಬಂತು. ಇನ್ನು ಸಾಂಬಾರು ಒಗ್ಗರಣೆ ಆಗಬೇಕು. ಇಲ್ಲಿ ನೋಡಿ, ಸೈಡ್ಗೆ ಹಪ್ಳನೂ ಮಾಡ್ತಾಯಿದ್ದೀನಿ.
ನೋಡಿ, ಈ ಥರ ಮೆತ್ತಗೆ ಆಗಿದೆ. ಇವಾಗ ಇದನ್ನು ಸ್ಮ್ಯಾಶ್ ಮಾಡಿ ಒಗ್ಗರಣೆ ಹಾಕಬೇಕು. ತೋರಿಸ್ತೀನಿ ಹಂಗೆ ನೋಡಿ. ಸಿಂಪಲ್ ರೆಸಿಪಿ, ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ. ನೋಡಿ, ಈ ಥರ ಸ್ಮ್ಯಾಶ್ ಮಾಡ್ಕೋಬೇಕು. ನಿಮ್ಗೆ ಯಾವ ಎಷ್ಟು ಬೇಕೋ ನೀರು ಅಷ್ಟು ಹಾಕ್ಕೋಬೇಕು. ಒಗ್ಗರಣೆಗೆ ಎಣ್ಣೆ ಇಟ್ಕೊಂಡಿದ್ದೀನಿ. ಇದು ಹಪ್ಳ ಮಾಡಿರೋ ಎಣ್ಣೆನೇ ಯೂಸ್ ಮಾಡ್ಕೋಬೋದು. ಸಾಸಿವೆ, ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ಕೋಬೇಕು. ಆಮೇಲೆ ಜೀರಿಗೆ, ಆನಿಯನ್ಸ್ ಹಾಕ್ಕೋಬೇಕು. ಸ್ವಲ್ಪ ಒಗ್ಗರಣೆಗೆ ಒಣಗಿರೋ ಮೆಣಸಿನ್ಕಾಯಿ, ಆಮೇಲೆ ಕರಿಬೇವು ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಷ್ಟೇ ಒಗ್ಗರಣೆ ಹಾಕ್ಕೊಂಡಿದ್ದೀವಿ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೇಕು. ಅಷ್ಟೇ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಕುದಿದ ಮೇಲೆ ಅಷ್ಟೇ ಸಾಂಬಾರು ರೆಡಿ ಆಯಿತು. ರೆಡಿ ಆಯಿತು ಬಿಸಿ ಬಿಸಿ ಸಾಂಬಾರು, ಬಿಸಿ ಬಿಸಿ ರೈಸು, ಹಪ್ಳ, ಅದ್ರ ಜೊತೆಗೆ ತುಪ್ಪ. ನೋಡಿ, ಊಟ ರೆಡಿ ಆಯಿತು. ಬನ್ನಿ ತಿನ್ನೋಣ.
ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನನ್ನು ಫಾಲೋ ಮಾಡಿ.
ಇನ್ನಷ್ಟು ವಿಡಿಯೋಗಾಗಿ, ಹೊಸ ಹೊಸ ವಿಡಿಯೋಗಾಗಿ ನಮ್ಮನ್ನು.